ನಿರ್ಮಾಪಕ ಸೌಂದರ್ಯ ಜಗದೀಶ್ ಅವರ ಆತ್ಮಹತ್ಯೆ ಕೇಸಿಗೆ ಈಗ ಸ್ಫೋಟಕವಾದಂಥ ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರ ಪತ್ನಿ Shashirekha ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಮೊದಲೇದಾಗಿ ಈಗ FIR ಆಗಿದೆ. ಸೊ ಏನೇನು ಡೆತ್ ನೋಟ್ ಸಿಕ್ತು ಅಂತ ಹೇಳಿದ್ರಿ, ಇಷ್ಟು ತಡವಾಗಿ ಡೆತ್ ನೋಟ್ ಸಿಕ್ಕಿರೋದು, ಅದ್ರ ಬಗ್ಗೆ ಹೇಳೋದು.
ಸರ್, ಮೊದಲನೇದಾಗಿ ನಮ್ಮ ಮನೆ ನಮ್ಮ ತಾಯಿ ಸಾವಾಗಿತ್ತು. ಅದಾದ 15 ದಿವ್ಸಕ್ಕೆ ನಮ್ಮ ಯಜಮಾನ್ರದ್ದು ಈ ಥರ ಆಗೋಯ್ತು. ನಾನು ಎಲ್ಲ ಶಾಕು ತೊಗೊಳಕ್ಕಾಗಲಿಲ್ಲ. ನಮ್ಗೆ ಏನು ನಡೀತಾ ಇದೆ ಲೈಫಲ್ಲಿ ಅಂತಲೇ ಗೊತ್ತಾಗಲಿಲ್ಲ. ಅದಾದಮೇಲೆ ನಮ್ಮ ಅಕ್ಕ ತಂಗಿದಿರೆಲ್ಲ ತುಂಬ ನೋವು ಪಟ್ಕೋತಾ ಇದ್ದೀರ ಅಮ್ಮ ಮಗ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆಲ್ಲ ಕರ್ಕೊಂಡು ಹೋಗೋರು. ಈ ಥರ ಎಲ್ಲ ಅವ್ರ ಮನೆಗೆಲ್ಲ ಹೋಗಿ ಅಲ್ಲೂ ಇದ್ವಿ, ಇಲ್ಲೂ ಬರ್ತಾಯಿದ್ವಿ, ಮಾಡ್ತಾಯಿದ್ವಿ. 29ಕ್ಕೆ ಒಂದು ಪೂಜೆ ಇದೆ ಶ್ರೀರಂಗಪಟ್ಟಣದಲ್ಲಿ. ಪೂಜೆ ಮಾಡಿಸಿ ಅವ್ರದ್ದು ಒಂದು ಎರಡು ಹಳೆ ಬಟ್ಟೆಗಳು ನೀರಿಗೆ ಬಿಡಬೇಕು. ಮತ್ತು June 3 ಅವ್ರದ್ದು ಬರ್ಡೇ ಇದೆ, ಅದಕ್ಕೂ ಪೂಜೆ ಮಾಡೋಣ, ಅವ್ರಿಗೆ ಖುಷಿ ಆಗುತ್ತೆ, ಅವ್ರಿಗೇನೇನು ಇಷ್ಟವಾದಿದೆಯೋ ಅದೆಲ್ಲ ಇಟ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರ ವಾರ್ಡ್ರೋಬ್ ತೆಗ್ದು ನೋಡಿದೆ. ಬಟ್ಟೆಗಳು ಎಳಿಬೇಕಾದ್ರೆ ಈ ಡೆತ್ ನೋಟ್ ಬಿತ್ತು. ಆ ಡೆತ್ ನೋಟ್ ನೋಡಿದ್ಮೇಲೆ ನನಗೂ ತುಂಬ ಗಾಬರಿ ಆಯಿತು. ಅವ್ರ ಪಾರ್ಟ್ನರ್ಸಿಂದನೇ ಅವ್ರಿಗೆ ಅನ್ಯಾಯ ಆಗಿದೆ ಸರ್. VS Suresh, Hommanna ಅವರು ಖಾಲಿ ಚೆಕ್ಗಳಿಗೆ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಫೋರ್ಜರಿ ಮಾಡ್ಕೊಂಡಿದ್ದಾರೆ, ಸುಮಾರು ಖಾಲಿ ಪೇಪರ್ಸ್ಗೆಲ್ಲ ಸೈನ್ ಹಾಕ್ಸ್ಕೊಂಡಿದ್ದಾರೆ, ತುಂಬ ಕಿರುಕುಳ ಕೊಟ್ಟಿದ್ದಾರೆ ಸರ್. ಅವ್ರು ನಮ್ಮ ಯಜಮಾನ್ರ ಸಾವಿಗೆ ಸುರೇಶು ಹೊಮ್ಮಣ್ಣನೇ ಕಾರಣ ಸರ್. ಅವರಿಂದನೇ ಅವ್ರು ಸತ್ತಿರೋದು. ನಮಗೆ ಆ ನೋವು ಕೇಳಿದ ತಕ್ಷಣ ತುಂಬ ಗಾಬರಿ ಆಯಿತು. ಹಾಗಾಗಿ ಡೆತ್ ನೋಟ್ ಸಮೇತ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಧಿಕಾರಿಗಳಿಗೆ ಡೆತ್ ನೋಟು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಪೇಪರ್ಸು ಫೋರ್ಜರಿದು ನಾನೆಲ್ಲ ಅವ್ರಿಗೆ ಕೊಟ್ಟಿದ್ದೀನಿ. ಅವ್ರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಕೊನೆ ಕಾಲು ಸುರೇಶ್ದೇ ಬಂದಿರೋದು, ಕೊನೆ ಮೆಸೇಜು ಸುರೇಶ್ದೇ ಬಂದಿದೆ ಸರ್. ನಮ್ಮ ಮನೆ ಇವತ್ತಿನ ಈ ಸ್ಥಿತಿಗೆ ಅವನೇ ಸರ್ ಕಾರಣ. ನನ್ನ ಗಂಡನ ಪ್ರಾಣ ತೊಗೊಂಡ್ಬಿಟ್ಟಿದ್ದಾನೆ ಸರ್. ಅದಕ್ಕೆ ನ್ಯಾಯ ಬೇಕು, ಅಧಿಕಾರಿಗಳಿಂದನೂ ನ್ಯಾಯ ಬೇಕು, ನಿಮ್ಮಿಂದನೂ ನ್ಯಾಯ ಬೇಕು ಸರ್. ತನಿಖೆ ನಡೀತಾ ಇದೆ. ತನಿಖೆಗೆ ಅವ್ರು ಏನು ಕೇಳ್ತಾರೋ ನಾನೆಲ್ಲ ರೆಸ್ಪಾಂಡ್ ಮಾಡ್ತಾಯಿದ್ದೀನಿ. ಎಲ್ಲ ಡಾಕ್ಯುಮೆಂಟ್ಸು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅಧಿಕಾರಿಗಳು ನನಗೆ ನ್ಯಾಯ ಕೊಡಿಸ್ತಾರೆ ಸರ್. ಅಷ್ಟೇ.
ಮೊದಲು ಏನಾದರೂ ಜಗದೀಶ್ ಸರ್ ನಿಮ್ಮ ಹತ್ರ ಹೇಳಿದ್ರ ಈ ಥರ ಸಮಸ್ಯೆ ಆಗ್ತಾ ಇದೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಇದ್ರ ಬಗ್ಗೆ ಏನಾದರೂ ನಿಮ್ಮ ಹತ್ರ ಡಿಸ್ಕಷನ್?
ಈ ಯಾವಾಗಲಾದರೂ ಕಾಮನ್ನಾಗಿ ಒಂದೊಂದು ಸರಿ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ಅವ್ರ ಫೋನ್ಗಳು ಬಂದರೆ ಸ್ವಲ್ಪ ಟೆನ್ಷನ್ ಆಗೋದು ಅದೆಲ್ಲ ಮಾಡೋರು ಸರ್. ಬಟ್ ಈ ಮಟ್ಟಕ್ಕೆ ಅವ್ರನ್ನ ಇದು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿರಲಿಲ್ಲ ಸರ್. ಡೆತ್ ನೋಟ್ ನೋಡಾದಮೇಲೆ ನನಗೂ ಅವೆಲ್ಲ ನೆನಪಾಗ್ತಾಯಿದೆ, ಈ ಥರ ಮಾಡಿಬಿಟ್ರಲ್ಲ ಅಂತ ನೋವಾಗ್ತಿದೆ ಸರ್.
Madam, death
ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿತ್ತು ಸರ್. ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿತ್ತು. ಎಲ್ಲರೂ ನೋಡಿದ್ರಿ, 4 ಜನದಲ್ಲಿ ಒಬ್ರನ್ನ ಬಿಟ್ಟು ಒಬ್ರು ಇರ್ತಾ ಇರಲಿಲ್ಲ. ಇವತ್ತು ನಮ್ಮ ಯಜಮಾನ್ರನ್ನೊಬ್ರನ್ನ ಅವ್ನು ಕಳಿಸ್ಕೊಟ್ಬಿಟ್ಟಿದ್ದಾನೆ ಸರ್. ನಂಗೆ ನ್ಯಾಯ ಬೇಕು ಸರ್ ಅಷ್ಟೇ.
ಡೆತ್ ನೋಟಲ್ಲಿ ಏನಾದರೂ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಯಾವುದು ವಿಷಯದ ಬಗ್ಗೆ, ಈ ಬಿಸ್ನೆಸ್ ಲಾಸ್ ಅಥವಾ ಏನು, ಎಷ್ಟಾಗಿತ್ತು ಏನು ಅನ್ನೋದ್ರ ಬಗ್ಗೆ?
ಸರ್. ಸರ್ ಅದೆಲ್ಲನೂ ನಾನು ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ ಸರ್.
ಅವ್ರು ಮುಂದುವರಿಸ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಸರ್, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ನೀವು ಕಾನೂನು ರೀತಿಯಾಗಿ ನೀವು ಹೇಗೆ ಹೋರಾಟ ಮುಂದೆ ನಿಮ್ಮ ಒಂದು ನಡೆ ಹೇಗೆ?
ನಾನು ಕಾನೂನು ರೀತಿಲಿ ನಾನು ಅಧಿಕಾರಿಗಳನ್ನ ಕೇಳ್ಕೊಂಡಿದ್ದೀನಿ. ನಾನು ಕಾನೂನು ರೀತಿಲೇ ಹೋಗ್ತೀನಿ ಸರ್. ನಮ್ಮ ಯಜಮಾನ್ರ ಸಾವಿಗೆ ನ್ಯಾಯ ಬೇಕೇ ಬೇಕು ಸರ್. ನಮ್ಮ ಫ್ಯಾಮಿಲಿ ಎಷ್ಟು ಚೆನ್ನಾಗಿದ್ದ ಫ್ಯಾಮಿಲಿ ಇವತ್ತು ಈ ಥರ ನಿಲ್ಲಿಸಿದ್ದಾನೆ ಅಂದರೆ ಸುರೇಶೇ ಸರ್ ಕಾರಣ. ಸುರೇಶಿಗೆ ಶಿಕ್ಷೆ ಆಗಲೇಬೇಕು ಸರ್ ಕಾನೂನು ರೀತಿಲಿ. ನನಗೆ ನನ್ನ ಮಗಂಗೂ ಅವನಿಂದ ಥ್ರೆಟ್ ಇದೆ ಸರ್.
ಯಾರ್ಯಾರಿಂದ ಬೆದರಿಕೆ ಇದೆ? ನೀವು ಎಷ್ಟು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ? ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ ಈಗ?
VS Suresh ಹೊಂಬಣ್ಣನ ಮೇಲೆ ಕೊಟ್ಟಿದ್ದೀನಿ ಸರ್. ಮತ್ತು ಜೊತೆಗೆ ಅವರು ಅಕೌಂಟೆಂಟ್ ಒಬ್ಬರಿದ್ದರು ಸರ್, ಸುಧೀಂದ್ರ ಅಂತ, ಅವ್ರನ್ನೂ ಕೊಟ್ಟಿದ್ದೀನಿ ಸರ್. ಯಾಕಂದರೆ ಅವರಿಬ್ಬರು ವಿಷಯ ಎಲ್ಲ ಡೀಟೇಲ್ಸು ಕಂಪ್ನಿಗೆ ಸಂಬಂಧಪಟ್ಟಂಗೆಲ್ಲ ಸುಧೀಂದ್ರ ಅವ್ರಿಗೂ ಗೊತ್ತಿದೆ. ಹಂಗಾಗಿ ಅವ್ರ ಹೆಸ್ರು ಇದಾಗಿದೆ ಸರ್.
ಮೊದಲು ಏನು ಈ ಥರ ಈ ಸಮಸ್ಯೆ ಬಗ್ಗೆ ಜಗದೀಶ್ ಸರ್ ಯಾವತ್ತೂ ನಿಮ್ಮ ಹತ್ರ ಏನಾದರೂ ಡಿಸ್ಕಸ್ ಮಾಡಿದ್ದು ಈ ಥರದ್ದು ಬಿಸ್ನೆಸ್?
ಇಲ್ಲ, ಈ ಥರ ಎಲ್ಲ ನಮಗೇನು ಅಷ್ಟು ಗೊತ್ತಾಗಿಲ್ಲ ಸರ್, ನಮ್ಗೆ ಅಷ್ಟು ಗೊತ್ತಾಗಿಲ್ಲ ಸರ್. ಇಲ್ಲ ಇಲ್ಲ, ನಾವು ಯಜಮಾನನ ಕಳ್ಕೊತಾ ಇರಲಿಲ್ಲ ಸರ್. ನಮಗೇನು ನಡೀತಾ ಇದೆ ಅಂತಲೂ ಗೊತ್ತಾಗ್ತಿಲ್ಲ ಸರ್. ನಾನಿವಾಗ ಹೋಗಿದ್ದೀನಿ, ನಾನು ಕೊಟ್ಟಿದ್ದೀನಿ, ಕಾನೂನು ಪ್ರಕಾರ ನಂಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್. ನೀವು ನ್ಯಾಯ ಕೊಡಿಸ್ಕೊಡ್ಬೇಕು. ನಂಗೆ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ, ಸಾರಿ ಸರ್, thank you.
ಇದಿಷ್ಟು Shashirekha ಅವರ ಮಾತಾಗಿತ್ತು. ಏನಂದರೆ ಡೆತ್ ನೋಟ್ನ ಆಧರಿಸಿ ಈಗ ಮಹಾಲಕ್ಷ್ಮಿ ಲೇಔಟ್ನ ಒಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ನೀಡಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಮೂವರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು. ಕಾನೂನಿನ ರೀತಿಯಲ್ಲೇ ನಾನು ಹೋರಾಟ ಮಾಡಿ ನನ್ನ ಗಂಡನ ಒಂದು ಆತ್ಮಹತ್ಯೆಗೆ ಒಂದು ಈ ಒಂದು ಸಾವಿಗೆ ತಕ್ಕದಾದಂಥ ನ್ಯಾಯವನ್ನು ದೊರಕೋವರೆಗೂ ನಾನು ಕಾನೂನಿನ ಸಮರವನ್ನು ಸಾರ್ತೀನಿ ಅನ್ನೋದು ಮಾತನ್ನು ಹೇಳಿರ್ತಕ್ಕಂಥದ್ದು Shashirekha ಅವರು. ವಿಡಿಯೋ ಜರ್ನಲಿಸ್ಟ್ ಸುಹಾಸ್ ಜೊತೆ ಧನು ಎಲ್ಗಜ್, Public TV, Bengaluru.